ಇವತ್ತು ಈ ಹೋರಾಟದ ಮುಖಾಂತರ ಕಾಂಗ್ರೆಸ್ ನಾಯಕರಿಗೆ ಎಚ್ಚರಿಕೆಯನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಕೂಡಲೇ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಬಹಳ ದಿನ ಉಳಿಯಲ್ಲ ಚಲೋ ಪಾದಯಾತ್ರೆ ಎಂಟನೇ ದಿವಸ ಸಮಾರೋಪ ಸಮಾರಂಭದಲ್ಲಿ ಮಾಜಿ ಶಾಸಕರಾದ ರಾಣಿ ಮಹುರ ಮಾಜಿ ಶಾಸಕರು ನಮ್ಮ ಜೊತೆ ಬನ್ನಿ ಇವತ್ತು ಕೇಳೋಣ ಪಾದಯಾತ್ರೆ ಏನೇನಿದೆ ಸರ್ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬಡವರ ಪರವಾಗಿ ರೈತರ ಪರವಾಗಿ ಹಿಂದುಳಿದರ ಪರವಾಗಿ ಭಾಳ ಯಶಸ್ವಿಯಾಗಿ ಈ ಪಾದಯಾತ್ರೆಯನ್ನು ಭಾರತೀಯ ಜನತಾ ಪಕ್ಷದ ರಾಜ್ಯದ ಜನತೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಭಾಳ ಯಶಸ್ವಿಯಾಗಿ ಇವತ್ತು ಮೈಸೂರನ್ನು ತಲುಪಿರ್ಕಂಥದ್ದು ತಾವೆಲ್ಲ ನೋಡಿದಿರಿ ಇವತ್ತು ಭಾಳ ಅಭೂತ್ವಪೂರ್ವಕ ಇರ್ತಕ್ಕಂಥ ಬೆಂಬಲವನ್ನು ವ್ಯಕ್ತಪಡಿಸಿದ್ವಿ ಇವತ್ತು ಈ ಹೋರಾಟದ ಮುಖಾಂತರ ಕಾಂಗ್ರೆಸ್ ನಾಯಕರಿಗೆ ಎಚ್ಚರಿಕೆಯನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ ಕೂಡಲೇ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಇವತ್ತು ಏನು ಮೋಡದಲ್ಲಿ ಅಕ್ರಮವಾಗಿದೆ ಅದನ್ನು ಅವರೇ ಒಪ್ಪಿಕೊಂಡಿದ್ದಾರೆ ಇವತ್ತೇನು ನೂರ ಎಂಬತ್ತೇಳು ಕೋಟಿ ಹಿಂದುಳಿತಕ್ಕಂಥ ಹಣವನ್ನು ಇವತ್ತು ಲೂಟಿ ಹೊಡೆದಿರ್ತಕ್ಕಂಥದ್ದು ತೆಲಂಗಾಣ ಆಂಧ್ರಕ್ಕೆ ಇವತ್ತು ಎಲೆಕ್ಷನ್ಗೆ ಕ ಕೊಟ್ಟಿರ್ತಕ್ಕಂಥದ್ದು ಇವತ್ತಿಂತ ಅನೇಕ ಭ್ರಷ್ಟಾಚಾರ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನೈತಿಕತೆ ಎಲ್ಲ ಕೂಡಲೇ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ ಸರ್ ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯವರು ಇನ್ನೂ ಹತ್ತು ಪಾದಯಾತ್ರೆ ಮಾಡಿದ್ರು ನಂದು ಒಂದೇ ಒಂದು ಕಪ್ಪು ಚುಕ್ಕೆಯಲ್ಲ ನನ್ನ ಜೀವನ ತೆರೆದ ಪುಸ್ತಕ ನಾನು ಯಾವುದೇ ರಾಜೀನಾಮೆ ಕೊಡೋ ವಿಷಯನೇ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್ ಅಲ್ಲ ಅವರು ಹೇಳ್ತಾ ಇದ್ದಾರೆ ಇವತ್ತು ಅವ್ರ ಇತಿಹಾಸದಲ್ಲೇ ಹಿಂದೆಂದೂ ಕಂಡರದಂಥ ಭ್ರಷ್ಟಾಚಾರನ ಈ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥದ್ದು ಇವತ್ತು ಸಮಯ ಸಂದರ್ಭ ಅವ್ರು ಕೊಡಿದ್ರು ಕಾನೂನು ಕೊಡಿಸುತ್ತೆ ರಾಜೀನಾಮೆಯನ್ನು ಇನ್ನು ಕೆಲವೇ ದಿನಗಳಲ್ಲಿ ನೀವು ನೀವೇ ನೋಡ್ತೀರಿ ನಿಮ್ಮ ಟಿ ವಿಯಲ್ಲೇ ತೋರಿಸ್ತೀರಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟರು ಅಂತ ಖಂಡಿತವಾಗಿ ಅಂಥ ದಿನ ಭಾಳ ಹತ್ರ ಇದೆ ಚಾಮುಂಡೇಶ್ವರಿ ಸಾಯಿ ಆಶೀರ್ವಾದ ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ ಒಂದಾಗಿ ಅವ್ರು ರಾಜೀನಾಮೆ ಕೊಡೋರಿಗೆ ಹೋರಾಟವನ್ನು ಮಾಡ್ತೀವಿ ಸರ್ ಮುಂದಿನ ನಡೆ ಹೇಗೆ ಸರ್ ಇವತ್ತು ಸಮಾರೋಪ ಕೂಡ ಆಯಿತು ನೆಕ್ಸ್ಟು ಮುಂದಿನ ನಡೆ ಹೇಗೆ ಸರ್ ಸರ್ ಮುಂದಿನ ನಡೆ ಅನೇಕ ವಿಚಾರಗಳನ್ನು ಇಟ್ಕೊಂಡು ಕಾಂಗ್ರೆಸ್ಸಿನ ಅನೇಕ ಹಗರಣಗಳನ್ನು ಇವತ್ತೇನು ಗ್ಯಾರಂಟಿ ಮೇಲೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದು ಇವತ್ತೇನು ಇವತ್ತು ಮೊನ್ನೆ ಎಲ್ಲಿ ಇಲ್ಲೇ ಮಂಡ್ಯ ಜಿಲ್ಲೆಯಲ್ಲೇ ಮಾತಾಡಬೇಕಾದ್ರೆ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ನಮಗೆ ಹಣನ ಬಂದಿಲ್ಲ ಅಂತಂದು ಹೇಳಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಭಾಳ ದಿನ ಉಳಿಯೋಲ್ಲ ನಮ್ಮ ಹೋರಾಟ ನಿರಂತರವಾಗಿತ್ತು ಈ ಸರ್ಕಾರ ತೆಗೆಯೋರಿಗೂ ಭಾರತೀಯ ಜನತಾ ಪಾರ್ಟಿ ವಿಜೃಂಭಿಸೋದಿಲ್ಲ ಥ್ಯಾಂಕ್ ಯು ಧನ್ಯವಾದ ಸರ್